ಕಾರವಾರ ತಾಲೂಕಿನ ಸಿದ್ಧರದಲ್ಲಿರುವ ಕೋಳಿ ಫಾರಂ'ನಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಯೋರ್ವ ಕೋಳಿ ಫಾರಂನ ಕೋಣೆಯೊಂದರಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಗಬ್ಬು ವಾಸನೆ ಬರುವುದನ್ನು ಗಮನಿಸಿದ ಸಹೋದರ ಆ ಕೋಣೆಗೆ ಹೋಗಿ ನೋಡಿದಾಗ ಮೃತಪಟ್ಟಿರುವುದು ತಿಳಿದುಬಂದಿದೆ.
ಕಾರವಾರ ತಾಲೂಕಿನ ಕಿನ್ನರದ ನಿವಾಸಿ ನರಸಿಂಹ ನಾಯ್ಕ್ ಮೃತಪಟ್ಟವರಾಗಿದ್ದು, ಇವರು ಸಿದ್ದರದ ಮುದುಗಾದಲ್ಲಿರುವ ಉಲ್ಲಾಸ್ ನಾಯ್ಕ್ ಅವರ ಕೋಳಿ ಫಾರಂನಲ್ಲಿ ಕೆಲಸ ಮಾಡುತ್ತಿದ್ದರು. ಕೋಳಿ ಫಾರಂನಲ್ಲಿರುವ ಸಣ್ಣ ಕೋಣೆಯಲ್ಲಿ ಆಗಾಗ ಇವರು ತಂಗುತ್ತಿದ್ದರು. ನಿತ್ಯ ಸಾರಾಯಿ ಕುಡಿಯುವ ಚಟ ಕೂಡ ಹೊಂದಿದ್ದರು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಕೋಳಿ ಫಾರಂ ಮಾಲಕ ಉಲ್ಲಾಸ್ ನಾಯ್ಕ್ ಅವರನ್ನ ಕೊನೆಯದಾಗಿ ಭೇಟಿಯಾಗಿದ್ದರು. ಅದೇ ದಿನ ಸಂಜೆ ಮತ್ತೆ ಕೋಳಿ ಫಾರಂ ಕರ್ತವ್ಯಕ್ಕೆ ಹೋಗಿದ್ದರು. ನವೆಂಬರ್ ಎರಡರಂದು ಕೋಳಿ ಫಾರಂ ಒಳಗೆ ಕೆಟ್ಟ ವಾಸನೆ ಬಂದಿದ್ದು, ಚಂದ್ರಕಾಂತ್ ನಾಯ್ಕ್ ಅವರು ವಾಸನೆ ಬಂದ ಕಡೆ ಹೊರಟರು. ಆಗ ಅಲ್ಲಿದ್ದ ಚಿಕ್ಕ ಕೋಣೆಯೊಳಗೆ ನರಸಿಂಹ ನಾಯ್ಕ್ ಅವರು ಸಾವನ್ನಪ್ಪಿರುವುದನ್ನ ನೋಡಿದರು. ಸಹೋದರ ಸಾವಿನ ಬಗ್ಗೆ ಚಂದ್ರಕಾಂತ್ ನಾಯ್ಕ್ ಅವರು ಪೊಲೀಸರಿಗೆ ಮಾಹಿತಿ ನೀಡಿದರು. ಈ ಬಗ್ಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಕೈಗೊಳ್ಳಲಾಗಿದೆ. Canara plus news, Karwar.